ಆವಾಗ ಇವರೆಲ್ಲ ಸಣ್ಣ ಸಣ್ಣವರೇ, ಯಾರು ವೀರೇಂದ್ರ ಹೆಗ್ಗಡೆಯವರು, ಸುರೇಂದ್ರರು. ನಾಳ್ದು ಇಪ್ಪತ್ನಾಲ್ಕನೇ ತಾರೀಕು ನಂದು ಪಟ್ಟಾಭಿಷೇಕದ ದಿವಸ, ಇದು ಹೆಗ್ಗಡೆ ಹೇಳಿದ್ದು. ಅದಕ್ಕಿಂತ ಮೊದಲು ನೀನು ಬಂಗಾರ ತಂದು ಕೊಡಲೇಬೇಕು ಅಂತ ಮನೆಯಲ್ಲಿ ಪಾಯ್ಸನ್ ರೆಡಿ ಮಾಡಿ, ಯಾವುದು ಎಲ್ಲರೂ ಅವರು ಏನಾದರೂ ಹೇಳಿದರೆ ಪೊಲೀಸ್ ಅಂತ ಹೇಳಿದರೆ ಸಾಕು, ನಮಗೆ ಎಂಟು ಜೀವ ಉಂಟು. ಅವರ ಮಾತುಗಳು, ಅಯ್ಯೋ, ಅವರು ಮಾನಸಿಕ ಒಂದು ಚಿತ್ರಹಿಂಸೆ ಕೊಟ್ಟದ್ದು ಅಂತ ಹೇಳಿದರೆ ಅದನ್ನು ನಾ I can't tolerate at that time. ಭಾಳ ಕೊಟ್ಟಿದೆ ಮಾತು ಅವರಿಂದ, ಬೇಡದ ಶಬ್ದಗಳು, ಅಯ್ಯೋ ಬೇಡದಂದರೆ ಭಾಳ ಬೇಡದ ಶಬ್ದಗಳು, ವರ್ಸ್ಟ್ ಅಂಥ ಮಾತುಗಳು ನಿಮಗೆ ಆಶ್ಚರ್ಯ ಆಗ್ಬೋದು, ಅವರ ಬಾಯಿಂದ ಬರ್ತದಲ್ವ ಅಂತೇಳಿ ಬಂದಿದೆ. ನನ್ನ ಕಿವಿ ಕೇಳಿದ್ದೇನೆ, ಅವರಿಗೆ ಎದುರುಗಡೆ ಇದ್ದರೂ ಅವ್ರ ಹತ್ರ ಹೇಳ್ತೇನೆ ಈಗ, ಇಂಥ ಒಂದು ಮನುಷ್ಯತ್ವ ಇಲ್ಲದ ಮಾತುಗಳನ್ನು ನನ್ನ ಹತ್ರ ಆಡಿದ್ದೀರಿ ಅಂತ ಈಗಲೂ ಹೇಳ್ತೇನೆ, ಪ್ರಮಾಣ ಮಾಡಿ ಹೇಳ್ತೇನೆ. ಎಲ್ಲಿ ಧರ್ಮಸ್ಥಳದಲ್ಲಿ ನನಗೆ ಪರ್ಟಿಕ್ಯುಲರ್ ಇಂಥದ್ದಂತಲೇ ಇರಲಿಲ್ಲ.
ಧರ್ಮಸ್ಥಳದಲ್ಲಿ ಯಾವ ಕೆಲಸ ಆಮೇಲೆ?
ಆಫೀಸು ನೋಡ್ತಾ ಇದ್ದೆ, ಮತ್ತು ಜಮಾ ಉಗ್ರಾಣ, ಅಲ್ಲಿ ಖರ್ಚು ವೆಚ್ಚಗಳು ಏನೆಲ್ಲ ಆಗ್ತದೆ, ಸಾಮಾನು ಬರ್ತದೋ ಯಾವುದು ಕಡಿಮೆ ಬೀಳ್ತದೆ, ಬೇರೆ ಬೇರೆ ಛತ್ರಗಳಿಗೆ ಸಾಮಾನು ಸರಿಯಾಗಿ ಹೋಗ್ತದೋ ಇಲ್ವೋ, ಅಲ್ಲಿ ಎಲ್ಲಿ ಏನಾದರೂ ತೊಂದರೆ ಆಗ್ತದೋ, ಎಲ್ಲಿ ಅದು ಲೂಪ್ ಹೋಲ್ಸ್ ಉಂಟೋ, ಏನಾದರೂ ಅಲ್ಲಿ ಯಾರಾದರೂ ತೊಂದರೆ ಮಾಡ್ತಾ ಇದ್ದಾರಾ ಅದು ನೋಡೋದು. ಮತ್ತು ಹೊರಗೆ ಆಫೀಸ್ ವರ್ಕ್ ಏನಾದರೂ ಇದ್ದರೆ ಪರ್ಮಿಟ್ ಮಾಡೋದು, ರೈಸ್ ಅಕ್ಕಿಗೆ ಪರ್ಮಿಟ್ ಮಾಡೋದು, ಮತ್ತು ಶುಗರ್ ಕಂಟ್ರೋಲು ಆವಾಗ ಒಮ್ಮೆ ಇತ್ತು, ಅದು ಪರ್ಮಿಟ್ ಮಾಡಿಸೋದು ನಾನೇ ಎಲ್ಲ ಇದು ಮಾಡಿ ಪರ್ಮಿಟ್ ಮಾಡಿಸಿ ಶಿವಮೊಗ್ಗ, ಭದ್ರಾವತಿ ಹಾಗೆಲ್ಲ ಹೋಗಿ ಅಕ್ಕಿ ತರುವುದು ಇದೆಲ್ಲ ಮಾಡ್ತಾಯಿದ್ದೆ. ಕಬ್ಬಿಣ, ಸಿಮೆಂಟು,
ಅಂದ್ರೆ ಒಟ್ಟಾಗಿ ಇಡೀ ಜವಾಬ್ದಾರಿ ಸದಾ.
ಹೌದು. ಆವಾಗ ನನ್ನ ನನ್ನ ಹತ್ರ ಅಷ್ಟು ಇದು ಇತ್ತು ಅವರಿಗೆ ಮಾತ್ರ, ಭಾಳ ಪ್ರೀತಿ ಇತ್ತು. ನಾನು ಅಕ್ಕಿ ಬಂತು ಹೀಗೆ ಅಂತ ಹೇಳಿದರೆ ಆಯಿತು ಎಷ್ಟು ಅಂತೇಳಿ, ಇಲ್ಲ ಅಪ್ಪ ಕೊಡೋದೇ ದುಡ್ಡು, ಅದೇನಿದಿಲ್ಲ, ಅಷ್ಟು ಫೇತಿನಲ್ಲಿದ್ದೆ. ಅಷ್ಟು ಅವರು ಎಷ್ಟು ಫೇತ್ ನನ್ನ ಮೇಲೆ ಇಟ್ಟಿದ್ದಾರೆ, ನಾನು ಅದಕ್ಕಿಂತ ಅಷ್ಟೇ ನಾನು ಪ್ರಾಮಾಣಿಕವಾಗಿ ಹತ್ತು ಪೈಸೆ ನನಗೆ ವಂಚನೆ ಮಾಡೋ ದೇವರು ಆ ಮಂಜುನಾಥ ಸ್ವಾಮಿಯೂ ಕೊಡಲಿಲ್ಲ, ನಮ್ಮ ಜೈನ್ಸ್ ಇದು ಕೊಡಲಿಲ್ಲ ನನಗೆ ವಂಚನೆ ಮಾಡುವಂಥದ್ದು ಒಂದು ಇದು ಮಾಡುವಂಥದ್ದು ನನಗೆ ಕೊಡಲೇ ಇಲ್ಲ. ಅದು ಬೇಕಾದರೆ ಈಗಲೂ I am ready to tell anywhere, ನಾನು ಅಷ್ಟು ಪ್ರಾಮಾಣಿಕವಾಗಿದ್ದೇನೆ.
ಮತ್ತಲ್ಲಿ ನಿಮ್ಮ ಮೇಲೆ ಯಾಕೆ ಆರೋಪ ಬಂತು? ನಿಮ್ಮ
ಅದು ಅದು ನೋಡಿ, ದೇವ್ರದ್ದು ಕೂಡ ಏನಾದರೂ ಒಂದು ಇರ್ಬೋದು. ಅಂದರೆ ನನಗೆ ಮತ್ತು ಸ್ವಲ್ಪ ಹೀಗೆ ಎಲ್ಲ ಇದಾಯಿತು. ಕೆಲವೆಲ್ಲ ಇನ್ಸಿಡೆಂಟ್ಗಳು ನಾನು ನಾನಂದರೆ ಅಲ್ಲಿಗೆ ಕುಂದುಕೊರತೆ ಬಾರುವನ್ ಬಾರದಿರುವ ಹಾಗೆ ಕೆಲವು ಎಲ್ಲ ಆದಷ್ಟು ನಾನು ನೋಡ್ತಾ ಇದ್ದೆ. ಯಾಕಂದರೆ ಅವರಿಗೆ ಗಮನಕ್ಕೆ ಬಂದರು ಅದು ಬರುವ ಇದೆಲ್ಲ ಸ್ವಲ್ಪ ಅದನ್ನೆಲ್ಲ ನೋಡ್ತಾ ಇದ್ದೆ. ಮತ್ತು ಅಲ್ಲಿಯ ಜನರಿಗೆ, ಇಲ್ಲಿ ಎಂಪ್ಲಾಯೀಸಿಗೆ ನನ್ನ ಹಾಗೆ ಬಾಕಿಯವರು ಕೂಡ ಅವರಿಗೆ ಅನ್ಯಾಯವಾಗಿ ಅಥವಾ ಒಬ್ಬನಿಂದ ಚಾಡಿಯಾಗಿ ಅವನಿಗೆ ಪನಿಷ್ಮೆಂಟ್ ಆಗೋದು ಅಂಥದ್ದಕ್ಕೆ ಸ್ವಲ್ಪ ನಾನು ಎದುರು ಸ್ವಲ್ಪ ಇದಾಗ್ತಿದ್ದೆ. ಅದನ್ನು ನಾನು ಇವ್ರ ಹತ್ರ ಹೇಳ್ತಿದ್ದೆ, ಅದನ್ನು ಮಾತು ಕೇಳ್ತಿದ್ರು ಮಾತ್ರ. ನೋಡಿ ಸತ್ಯ ಈಗುಂಟು, ಅವನು ಪಾಪ ಅಂಥದ್ದು ಮಾಡಲಿಲ್ಲವ ಅಂತ ಇವ್ರ ಹತ್ರ ಹೇಳಿದರೆ ಅವರು ಒಪ್ತಿದ್ದರು.
ಅಂದರೆ ಅಲ್ಲಿ ನಿಮ್ಮ ಟೈಮಲ್ಲಿ ಹರ್ಷೇಂದ್ರ ಹೆಗ್ಡೆ ಅವರಲ್ಲಿ ಯಾವ ಉಸ್ತುವಾರಿ?
ಇಲ್ಲ ಇಲ್ಲ ಇಲ್ಲ, ಆವಾಗ ಅವರು ಬ್ಯಾಂಗ್ಳೂರಿನಲ್ಲಿದ್ದದ್ದು. ಒಂದು ಕೇ ಒಂದು ವಿಷಯ ಒಮ್ಮೆ ಬಂದಿದ್ದಾರೆ ಇದ್ದರು. ಇದು ನನ್ನ ಹೊರಡುವ ಒಂದು ವರ್ಷದ ಮೊದಲೇನ. ಅಲ್ಲಿ ಒಂದು ಈ ಅಣ್ಣಪ್ಪ ಸ್ವಾಮಿ ಭೂತ ಕಟ್ಟುವ ಇದ್ದಾನಲ್ಲ, ಅವನಿಗೆ ಅವನು ಏನು ಅವನಿಗೆ ಪಡಿ ಅಕ್ಕಿ ಕೊಡ್ತಾರೆ. ಪಡಿ ಅಕ್ಕಿ ಅಂದರೆ ನಿಮ್ಗೆ ಗೊತ್ತಾಯ್ತಾ? ಡೈಲಿ ಅಕ್ಕಿ ಕೊಡೋದು, ಅದು ಇತ್ತು ಇಷ್ಟು ಅಂತ ಹೇಳಿ ಒಂದು ವಾರಕ್ಕೊಮ್ಮೆ ಅಥವಾ ಏನಾದ್ರು ಮಾಡೋದು. ಹಾಗೆ ಅವನಿಗೊಂದು ಇತ್ತು. ಅದು ಏನಾಯಿತು ಅಂತ ಹೇಳಿದರೆ, ಆ ಅಕ್ಕಿ ಕೊಡುವವರಿದ್ದಾರಲ್ಲ, ಅವನಿಗೇನ ಅವನು ಸ್ವಲ್ಪ ಅವನ ನಡತೆಯಲ್ಲಿ ಸ್ವಲ್ಪ ಅಲ್ಲಿ ಏನೋ ಇದಾಗಿ ಅವರಿಗೆ ಸ್ವಲ್ಪ ಇರಿಟೇಷನ್ ಆಗಿ, ಅಂದರೆ ಏನೋ ಸ್ವಲ್ಪ ಇವರಿಗೆ ಗೌರವ ಕೊಟ್ಟದ್ದು ಕಡಿಮೆ ಆಯಿತಾ ಏನೋ, ಅವರು ಹೋಗಿ ಹರ್ಷೇಂದ್ರ ಹತ್ರ ಹೇಳಿದವ ದೂರು, ಹೀಗೆ ಅವ ಮಾಡಿದ ಹಾಂ ಅಂಥೇಳಿ. ಅದಕ್ಕೆ ಹೌದಾ ಹಾಗೆ ಹೇಳಿದ, ಅವನ್ನ ಪಡಿಯರಿ ಕಟ್ ಮಾಡಿ ಅಂತ ಹೇಳಿದರು. ಅವ ಏನು ಮಾಡಿದ, ಅವ ನನ್ನ ಹತ್ರ ಬಂದು ಹೇಳಿದ, ಎನ್ ಎಂತ ಮಾಡಿದಿ ಮಾರಾಯ ನೀನು? ಇಲ್ಲ ನಾನು ಏನಿಲ್ಲ, ನಾನು ಹೀಗೆ ನಾನು ಅಲ್ಲಿ ಹೋಗುವಾಗ ಅವರಿಗೆ ನಾನು ನಿಂತದ್ದು ಅವ್ರು ನೋಡಿ ನೋಡಿದ್ದು ಏನೋ ಇದು ಅವರಿಗೆ ಇದಾಯಿತು ನನಗೆ ಗೊತ್ತಿಲ್ಲ ಅಂತೇಳಿ. ಅದಕ್ಕೆ ನಾನು ಅವ್ರ ಹತ್ರ ಎನ್ಕ್ವೈರಿ ಮಾಡಿದೆ, ಎಂಥದ್ದು ಮಾರ್ರೆ ಅವ್ರದ್ದು ತಪ್ಪೆಂಥದ್ದು, ಏನು ಮಾಡಿದ್ದಾನೆ ಅವ? ಏನಿಲ್ಲ ಮಾರಾಯ, ಸ್ವಲ್ಪ ಅವರನ್ನು ನನಗೆ ಹೀಗೆಯವರು, ಏನಿಲ್ಲ ಅವ ಹೀಗೆ ಮಾಡಿದೆ ಮಾಡಿದ ನನಗೆ. ನಾನು ಮತ್ತೆ ಅವ್ರ ಹತ್ರ ಹೇಳಿದೆ, ನೋಡಿ ಅಷ್ಟು ಸಣ್ಣ ವಿಷಯಗಳನ್ನು ಯಾಕೆ ಹೇಳೋದು, ಪಾಪ ನೋಡಿ ಅವನಿಗೆ ಈಗ ನಾಲ್ಕೈದು ದಿವಸ ಆಯಿತು ಅಕ್ಕಿ ಇಲ್ಲ, ಹೌದಲ್ವ ಹೇಳಿ? ಸಣ್ಣ ವಿಷಯ ಸ್ವಲ್ಪ ಜೋರು ಮಾಡಬೇಕು ನೀವು, ಅಲ್ಲಿಗೆ ಬಿಡಬೇಕು. ಅಂಥ ಜೋರಾದರೆ ನಾವು ಹೇಳುವ ಸ್ವಲ್ಪ ಆ್ಯಕ್ಷನ್, ದೊಡ್ಡ ಆ್ಯಕ್ಷನ್ ಬೇಕಾದರೆ, ಹೌದಾ ಅಲ್ವಾ? ಹೌದು, ನಾನು ಹೇಳಿ ಆಯಿತು, ಅವರು ಹಾಗೆ ಹೇಳಿ ಆಯಿತು. ನೋಡಿ ಅವ ಅವ ಬಂದು ನನ್ನ ಹತ್ರ ಹೇಳಿದ, ಯಾವಾಗಲೂ ಹೇಳೋದು ಆಗಾಗ, ನನಗೆ ಹೀಗಾಯಿತು, ನನಗೆ ಅಕ್ಕಿ ಇಲ್ಲ, ನನಗೆ ಭಾಳ ಕ ಅಂದರೆ ಇವರು ಆರ್ಡ್ರ್ ಕೊಟ್ಟು ಇವರು ಬ್ಯಾಂಗ್ಳೂರು, ಯಾರು ಹರ್ಷೇಂದರು, ಆವಾಗ ಇಲ್ಲಿ ಇರುವುದಿಲ್ಲ ಹೆಚ್ಚು. ಮತ್ತು ಅದಕ್ಕೆ ಛೇ ಒಂದು ಎರಡು ಮೂರು ಸಲ ಹೇಳಿದ, ಹೌದು. ಮತ್ತೆ ಅವ್ರ ಹತ್ರ ಹೇಳಿದೆ, ನೋಡಿ ಪದ್ಮರಾಜರೇ, ನೀವು ಇವತ್ತಿನಿಂದ ಅಕ್ಕಿ ಕೊಡಿ, ನೋಡಿ ಅವನಿಗೆ ಪಾಪ ಇದಕ್ಕೆ ಇಲ್ಲಲ್ಲ, ನಾವು ಅದು ಕೂಡ ಅಣ್ಣಪ್ಪ ಭೂತ ಕಟ್ಟೋ ಕೊಡಿ, ಇಷ್ಟರವರೆಗೆ ಇದು ಮಾತ್ರ ಹರ್ಷಣ್ಣ ಹೇಳಿದ ನಂತರ ಕೊಡಿ, ಅದು ಕೊಡಲಿಕ್ಕೆ ಹೋಗಬೇಡಿ, ಅದು ಅವ್ರು ಹೇಳಿ ಅವರ ಆರ್ಡ್ರೇ ಆಗಬೇಕು, ಇಲ್ಲಿ ಇವತ್ತಿನ ನಂತರ ಕೊಡಿ ಅಂತ ಹೇಳಿ. ಹಾಗೆ ಅವರು ಕೊಡಲಿಕ್ಕೆ ಶುರು ಮಾಡಿದರು ಶುರು ಮಾಡಿದರು. ಮರುದಿವಸ ಹರ್ಷಣ್ಣ ಬಂದರು. ನನಗೆ ಆಗ ಇದಾಯಿತು, ಛೇ ಇವರ ಕೇಸನ್ನು ನಾನು ಇದು ಮಾಡಿದೆಲ್ಲ, ನನಗೆ ಸ್ವಲ್ಪ ಮನಸ್ಸಿಗೆ ಇದಾಯಿತು. ಅಂದರೆ ಅವರು ದನಿಗಳಲ್ಲ ನಮಗೆ, ಅವರು ಮಾಡಿದ ಇದು. ಆದರೂ ನಾನು ಆ ಇದು ಗ್ಯಾಪನ್ನು ಕೊಡಲಿಕ್ಕೆ ಬಿಡಲಿಲ್ಲ. ಹರ್ಷಣ್ಣ ಇಂಚ ಚಾಂಡಿಗೆ ನೀರು ಬನ್ನಗಂತೆ ಒಂಜಿ ವಾರ ಪದಿನೈದು ದಿನ ಪೋಪುಣದು ಐತೆ.
ಹಾಗಾಗಿ ನಾನು ಅಕ್ಕಿ ಇವತ್ತಿನಿಂದ ಕೊಡು ಅಂತ ಹೇಳಿದ್ದೇನೆ ಮೊನ್ನೆಯಿಂದ, ಮತ್ತು ಅದು ಗ್ಯಾಪ್ ಇದ್ದು ಮಾತ್ರ ನಿಮ್ಮ ಆರ್ಡ್ರ್ ಆಗಬೇಕಷ್ಟೇ ಕೊಡಲಿಕ್ಕೆ ಅಂತ ಹೇಳಿದೆ. ಏನು ದೊಡ್ಡ ಸಣ್ಣ ಕೇಸು, ಅವರು ಸುಮ್ಮನೆ ನಿಮ್ಮ ಹತ್ರ ಹೇಳಿದ್ದು ಅಂತ ಹೇಳಿದೆ. ಅದಕ್ಕೆ ಅವ್ರಿಗೆ ಕಂಡಾಟೆ ಸಿಟ್ಟು ಬಂತು. ನನ್ನನ್ನು ಮತ್ತು ಅಣ್ಣನನ್ನು ಭಾಳ ತಾಗಿಸಲಿಕ್ಕೆಲ್ಲ ನೋಡ್ತಾ ಇದ್ದಿ, ಹಾಗೆ ಹೀಗೆ ವಿಪರೀತ ಮಾತಾಡಿದರು. ನಾನು ಮಾತಾಡಲಿಲ್ಲ. ಅಂದರೆ ದನಿಗಳು ಒಂದು ರೀತಿಯಲ್ಲಿ ನನ್ನದು ಸ್ವಲ್ಪ ತಪ್ಪು ಉಂಟು, ಆದರೆ ಅವನಿಗೆ ಹೊಟ್ಟೆಗೆ ಇದಾಗ್ತದೆ. ಆ ರೀತಿಯಲ್ಲಿ ಹೋದ ನಾನು. ಹಾಗೆ ಹೋಗಿ ಹೆಗ್ಡೆ, ನಾನು ಮಾತ್ರ ಏನು ಮಾಡಿದೆ, ಇದನ್ನು ಕೇಳಿ ಮಾತಾಡಲಿಲ್ಲ, ಹೆಗ್ಡೆಯವ್ರ ಹತ್ರ ಹೋಗಿ ಡೈರೆಕ್ಟ್ ಹೋಗಿ ಹೇಳಿದೆ, ನೋಡಿ ಹೀಗೆ ಹೀಗೆ ಆಯಿತು, ನಾನು ಹೀಗೆ ಮಾಡಿದ್ದು, ನಾನು ಮಾಡಿದ್ದು ತಪ್ಪಾದರೆ ನೀವು ತಪ್ಪು ಅಂತ ಹೇಳಿ, ಯಾಕೆಂದರೆ ಮುಂದೆಗೂ ನನಗೆ ಬೇಕಾಗ್ತದೆ, ನೀನು ಮಾಡಿದ್ದು ಕರೆಕ್ಟ್, ಪಾಪ ಅವನಿಗೆ ಇದಲ್ಲ. ನಾನು ಎನಿಸಿದೆ, ಯಾಕೆಂದರೆ ಅಣ್ಣಪ್ಪ ಭೂತ ಕಟ್ಟುವ ಅವನಿಗೆ ಹೊಟ್ಟಿಗೆ ನೀನು ನಿನ್ನ ಹತ್ರ ದೂರು ಹೇಳಿ ನೀನು ಏನು ಮಾಡಿದಿ ಅಂತ ನನ್ನ ಹತ್ರ ಕೇಳ್ತೀರಿ ನೀವು, ಅದಕ್ಕೋಸ್ಕರ ನಾನು ಹೀಗೆ ಮಾಡಿದ್ದು, ಕರೆಕ್ಟ್ ಆಯ್ತು ನೀನು ಮಾಡಿದ್ದು. ಅವ ಹೇ ಅವ ಮಾತಾಡಿದ ಅಂತೇಳಿ ನೀನು ಕೊಡಬೇಡ, ನೀನು ನಿನ್ನಷ್ಟಕ್ಕೆ ಹೋಗು ಅಂತ ಹೇಳಿದರು. ನನಗೆ ಅಷ್ಟಿದ್ರೆ ಸಾಕು, ಯಾಕೆಂದರೆ ನಂದು ತಪ್ಪಂತೇಳಿ ನನಗೂ ಗೊತ್ತಾಗಬೇಕಲ್ಲ. ಹಾಗೆ ಅದು ಸ್ವಲ್ಪ ನನಗೂ ಅವರಿಗೂ ಅಲ್ಲ ಹೇಳಿದೆ, ಇದೊಂದು ಯಾಕೆ ಅಂತೇಳಿ ಇದು ಇರ್ಬೋದು.
ಅದರ ನಂತರ ಏನಾಯ್ತು ಈ ಮತ್ತೆ?
ಆದ್ದರಿಂದ ನಂತರ ಅಂಥದ್ದು ಈ ಪ್ರ ಕ್ರಿಯೇಟ್ ಆಗಲಿಕ್ಕೆ ಅಥವಾ ಇಷ್ಟೆಲ್ಲ ನನ್ನ ಮೇಲೆ ಒಂದು ಇದು ಮಾಡಲಿಕ್ಕೆ ಎಂಥ ಕಾರಣ ಆಯಿತಾ ಆ ಪರಮಾತ್ಮನಿಗೇ ಗೊತ್ತು. ಮನೆಗೆ ಹೋಗಿ ನನ್ನ ಹೆಂಡತಿ ಹತ್ರ ಎಂತ ಹೇಳೋದು ಅಂತ ಹೇಳಲೇಬೇಕು ನಾನು ಹೇಳಿದೆ. ಹೇಳಿ ಅವಳಿಗೆ ಎಂಥ ಶಾಕ್ ಆಯಿತು ನನಗೆ ಗೊತ್ತಿಲ್ಲ. ಆಮೇಲೆ ಹೀಗೆ ಹೇಳಿದೆ ನಾನು, ಹೀಗೆ ಹೇಳಿದರೆ ಹೆಗ್ಡೆಯವರು ಬಂಗಾರ ಎಲ್ಲ ತ ಇಲ್ಲಿಯೇ ತರ್ತೇನೆ, ಪೂರ ತರ್ತೇನೆ, ಎಲ್ಲೆಲ್ಲ ಉಂಟು ಅದನ್ನು ತರ್ತೇನೆ, ಅದನ್ನು ನೋಡಲಿ ಅಂತ ಹೇಳಿದ್ದೇನೆ ಅಂತ ಹೇಳಿ. ಆಯಿತು ಕೊಂಡೋಗಿ ಇನ್ಸ್ಪೆಕ್ಟ್ರ್ ಹತ್ರ ಎಲ್ಲ ಬಂಗಾರ, ನಮ್ಮ ಹತ್ರ ಬಂಗಾರ ಇತ್ತು ಅಲ್ಲ ಹೇಳಿದ್ದು ನಾನು. ಏನು ಅಂದರೆ ಅಲ್ಲಿ ಹೋಟೆಲ್ ಬಿಸ್ನೆಸ್, ಅದು ಹೇಳಿಲ್ಲ, ನನ್ನ ಹೆಂಡತಿಗೆ ಹೋಟೆಲ್ ಬಿಸ್ನೆಸ್, ವುಡ್ಲ್ಯಾಂಡ್ಸ್ ಹೋಟ್ಲು, ಅದನ್ನು ನಡೆಸಿದ ಅವಳೇ. ಆದರೆ ನಾನು ನನಗೆ ಮಾತ್ರ ಟೈಮ್ ಇಲ್ಲ, ನನಗೆ ಯಾವಾಗಲೂ ಆಫೀಸಿದ್ದೇ ಕೆಲಸ. ಹನ್ನೆರಡು ಗಂಟೆ ಆದರೆ ಆಯಿತು, ಒಂದು ಗಂಟೆ ಆದರೆ ಆಯಿತು. ಬರುವಾಗ ರಾತ್ರಿ ನೈಟ್ ಡ್ಯೂಟಿಯವರನ್ನು ಚೆಕ್ ಮಾಡಲಿಕ್ಕೆ ಹೋಗೋದು ಮನೆಗೆ ಬೀಗ ಹಾಕಿ, ಅಂದರೆ ಅವರನ್ನು ಎಬ್ಬಿಸಬೇಕಲ್ಲ, ನಾನು ಹನ್ನೊಂದು ಗಂಟೆ ಎರಡು ಗಂಟೆ ರಾತ್ರಿಗೆ ಬಂದು ನೈಟ್ ಡ್ಯೂಟಿ ಅವರು ಮಾಡ್ತಾರಾ ಇಲ್ವೋ ಅಂತ ಯಾವಾಗಲಲ್ಲ ಅವರು ಚೆಕಿಂಗ್ ಮಾಡೋದು ಎಷ್ಟು, ಅವರು ನನ್ನ ಕಂಟ್ರೋಲ್ನಲ್ಲಿದ್ದರು.
ಹ್ಞೂ
ಹಾಗೆ ಇದು ಎಂಥದ್ದು
ಅದೇ ಬಂಗಾರ ಎಲ್ಲ ತಗೊಂಡೋಗ್ತಾರೆ.
ಹಾಂ ಬಂಗಾರ ನಾವೆಲ್ಲ ಕೊಂಡೊಯ್ತು, ತೋರಿಸಿತು, ಇದು ಅಲ್ಲ ಅಂತ ಆಯಿತು. ಯಾವ ಮಾತೃಶ್ರೀಯವರು ಎಲ್ಲ ನೋಡಿ ಇದು ಅಲ್ಲ ಅಂತ ಆಯಿತು. ಆಯಿತು, ವಾಪಸ್ ತಂದಿತು. ನಾನದನ್ನು ಕೊಂಡು ಹೋಗುವಾಗ ತಲೆಯನ್ನು ಕಪಾಟಿಗೆ ಇಟ್ಟ ನನ್ನ ಹೆಂಡತಿ ನಾನು ಬರುವಾಗಲೂ ಸೇಮ್ ಪೊಸಿಷನ್ನಲ್ಲಿ ಇದೆ, ಅದೇ ಪೊಸಿಷನ್ನಲ್ಲಿ.
ಆಯಿತು, ಬಂತು. ಆಮೇಲೆ ಮತ್ತೆ ಆಯ್ತಲ್ಲ ಒಂದೊಂದೇ ಆ್ಯಕ್ಷನ್, ಅವರ ಮಾತುಗಳು, ಅಯ್ಯೋ ಅವರು ಮಾನಸಿಕ ಒಂದು ಚಿತ್ರಹಿಂಸೆ ಕೊಟ್ಟದ್ದು ಅಂತ ಹೇಳಿದರೆ ಅದನ್ನು ನಾ I can't tolerate at that time. ಭಾಳ ಕೊಟ್ಟಿದೆ ಮಾತು ಅವರಿಂದ, ಬೇಡದ ಶಬ್ದಗಳು, ಅಯ್ಯೋ ಬೇಡದಂದರೆ ಭಾಳ ಬೇಡದ ಶಬ್ದಗಳು, ವರ್ಸ್ಟ್ ಅಂಥ ಮಾತುಗಳು ನಿಮಗೆ ಆಶ್ಚರ್ಯ ಆಗ್ಬೋದು, ಅವರ ಬಾಯಿಂದ ಬರ್ತದಲ್ವ ಅಂತೇಳಿ ಬಂದಿದೆ. ನನ್ನ ಕಿವಿ ಕೇಳಿದ್ದೇನೆ, ಅವರಿಗೆ ಎದುರುಗಡೆ ಇದ್ದರೂ ಅವ್ರ ಹತ್ರ ಹೇಳ್ತೇನೆ ಈಗ, ಇಂಥ ಒಂದು ಮನುಷ್ಯತ್ವ ಇಲ್ಲದ ಮಾತುಗಳನ್ನು ನನ್ನ ಹತ್ರ ಆಡಿದ್ದೀರಿ ಅಂತ ಈಗಲೂ ಹೇಳ್ತೇನೆ, ಪ್ರಮಾಣ ಮಾಡಿ ಹೇಳ್ತೇನೆ. ಕೊನೆಗೆ ಏನು ಅಂತ ಹೇಳಿದರೆ, ಅವರನ್ನು ಕರೆದು, ಈ ನಾರಾಯಣರಾವ್ ಮತ್ತು ಸಿದ್ಧಗಂಗಯ್ಯ ಡಾಕ್ಟ್ರ್ ಅವರನ್ನು ಕರೆದು ಭಾಳ ಜೋರು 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 ಹಾಗೆ ಒಂದು ದಿವಸ, ಹಾಂ ಇನ್ನು ಒಂದು ಮತ್ತೊಂದು ಅದು ಇಂಪಾರ್ಟೆಂಟ್, ಒಂದು ದಿವಸ ಕರೆದು ಹೇಳಿದರು ನನ್ನ ಹತ್ರ, ನೋಡು ನೀನು ಇಷ್ಟು ಮಾಡಿದರೂ ನೀನು ಬಾಯಿ ಬಿಡುವುದಿಲ್ಲ, ದುಡ್ಡು ಬಂಗಾರವನ್ನು ತಂದು ಕೊಡೋದಿಲ್ಲ. ನಾಳ್ದು ಇಪ್ಪತ್ನಾಲ್ಕನೇ ತಾರೀಕು ನಂದು ಪಟ್ಟಾಭಿಷೇಕದ ದಿವಸ, ಇದು ಹೇಗೆ ಹೇಳಿದ್ದು, ಅದಕ್ಕಿಂತ ಮೊದಲು ನೀನು ಬಂಗಾರ ತಂದು ಕೊಡಲೇಬೇಕು ಅಂತ, ಕೊಡದಿದ್ದರೆ ಸಿ ಐ ಡಿಯೇ ಕೊಡ್ತೇನೆ ನಿನ್ನನ್ನು, ಮತ್ತೆ ಪೊಲೀಸಿನವರೇ ಇದು ಮಾಡಲಿ. ನಮಗೆ ಹೆದರಿಕೆ ಆಯಿತು, ಪೊಲೀಸಿನವರು ಇದು ಮಾಡೋದು ಎಂಥದ್ದು, ಯಾಕೆ ಸುಮ್ಮನೆ ಬಿಟ್ಟು ನೀನು? ಆಯಿತು, ಅವರ ದಿವಸ ಅದು ನಾನೊಂದು ಪೇಪರ್ನಲ್ಲಿ ಪೂರ ಬರೆದೆ. ಒಂದು ತಾವು ಪೇಪರ್ನಲ್ಲಿ ಫೋರ್ ಪೇಜಸ್ ಆಗಿದೆ, ಎರಡೆರಡು ನಾಲ್ಕು ಪೇಜ್ ಎಲ್ಲ ಇನ್ಸಿಡೆನ್ಸ್ ಬರೆದಿದ್ದೇನೆ. ನಾನು ಏನೆಲ್ಲ ಮಾಡಿದ್ದೇನೆ, ನನ್ನ ಸೇವೆಯನ್ನು ಹೇಗೆ ಮಾಡಿದ್ದೇನೆ, ಮತ್ತು ಇನ್ಸಿಡೆನ್ಸ್ ಏನು, ನಾನು ಹೇಗೆ ನನ್ನ ಕೆಲಸ ಮಾಡುವಾಗ ನನ್ನ ಮನೆಯ ಎಷ್ಟು ಅರ್ಜೆಂಟ್ ಕೆಲಸಗಳನ್ನು ಬದಿಗೊತ್ತಿ ಹೋಗಿದ್ದೇನೆ, ಅದೆಲ್ಲ ನಾನು ಹೇಳ್ತಾ ಹೋದರೆ ತುಂಬ ಇದಾಗ್ತದೆ. ಹೋಗಿದ್ದೇನೆ ಅಂತ ಹೇಳಿ ಎಲ್ಲ ಅದನ್ನು ಬರೆದು ಕೆಳಗೆ ಮಂಜುನಾಥ ಸ್ವಾಮಿಯ ಫೋಟೋ ಅಂಟಿಸಿ, ಅದರಲ್ಲಿ ಸಾಕ್ಷಿಯಾಗಿ ಮಂಜುನಾಥ ಸ್ವಾಮಿ, ಅಣ್ಣ ಸ್ವಾಮಿ ಹಾಗೂ ಧರ್ಮದೇವತೆಗಳ ಸಾಕ್ಷಿಯಾಗಿ ಮತ್ತು ನಮ್ಮ ಚಂದ್ರನಾಥ ಸ್ವಾಮಿ ಸಾಕ್ಷಿಯಾಗಿ ನಾನು ನಾನು ಅಥವಾ ನನ್ನ ಮತ್ತು ನನ್ನ ಹೆಂಡತಿ ಇಲ್ಲಿಯ ಬಂಗಾರ ಕದ್ದದ ವಿಷಯವಾಗಲಿ ಅಥವಾ ಬೇರೆ ಯಾವುದೇ ಇದಾಗಲಿ ನಾವು ಖಂಡಿತವಾಗಿ ವಂಚನೆ ಮಾಡಲಿಲ್ಲ, ನಾವು ಕದೀಲೂ ಇಲ್ಲ ಎಂಬುದಾಗಿ ಈ ಮೂಲಕ ಪ್ರಮಾಣ ಮಾಡುತ್ತೇವೆ ಅಂಥೇಳಿ ನಾನು ಮತ್ತು ನನ್ನ ಹೆಂಡತಿ ಸಿಗ್ನೇಚರ್ ಹಾಕಿ ಹೆಗಡೆಯವರ ಕೈಯಲ್ಲಿ ಕೊಟ್ಟೆ. ಅಂದರೆ ಅವ್ರು ಬಂಗಾರ ತಂದು ಕೊಡಬೇಕು ಅಂತ ಹೇಳಿದಲ್ಲ, ಮನೆಯಲ್ಲಿ ಪಾಯ್ಸನ್ ರೆಡಿ ಮಾಡಿ, ಯಾವುದು ಎಲ್ಲರೂ ಅವರು ಏನಾದರೂ ಹೇಳಿದರೆ ಪೊಲೀಸ್ ಅಂತ ಹೇಳಿದರೆ ಸಾಕು, ನಮಗೆ ಎಂಟು ಜೀವ ಉಂಟು. ನನ್ನ ಹೆಂಡತಿಗೆ ಇಬ್ಬರು ತಂಗಿಯಂದಿರು, ಅವಳು ಗರ್ಭಿಣಿ ಹೆಂಗಸು, ಅಂದರೆ ನಿಯರಿಂಗ್ ಟು ಡೆಲಿವರಿ, ಮತ್ತು ಹಾಗೆ ಎಲ್ಲ ನನ್ನ ಮಕ್ಕಳು ಎಲ್ಲ ಹೋಗಿ ಕೊಂಡೋಗಿ ಕೊಟ್ಟೆ. ಹ್ಞೂ ಹೌದಾ, ಎಲ್ಲ ನೋಡಿದರು, ನೋಡ ನೀನು ಹೋಗು ಹಾಂ ಅಂತ ಹೇಳಿದರು.
ಏನೋ ಆಗ ಸ್ವಲ್ಪ ಅಂದರೆ ಸ್ವಲ್ಪ ಸಮಾಧಾನದ ಹಾಗೆ ಆ ಫೋಟೋ ಮಂಜುನಾಥ ಸ್ವಾಮಿ ಇದುಂಟಲ್ಲೋ ನೋಡಿ, ಅಲ್ಲಿ ನಾನು ಬರೆದಾಗ ಏನ ಏನಾಯ್ತೋ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಇದು ಅಂದರೆ ಆವಾಗ ಸ್ವಲ್ಪ ನನ್ನ ಹಂಡ್ರೆಡ್ ಪರ್ಸೆಂಟ್ ಟಾರ್ಚರ್ ಸ್ವಲ್ಪ ಒಂದು ಏಯ್ಟಿ ಫೈವ್ ಪರ್ಸೆಂಟ್ಗೆ ಬಂದಾಗ ಆಯಿತು. ಆಮೇಲೆ ಹಾಗೆ ಇತ್ತು. ನಾವು ಅವತ್ತೇನು ಇದು ಮಾಡಲಿಲ್ಲ. ಮತ್ತು ನಾನು ಒಂದು ಮಾತ್ರ, ನಾನು ಆ ಪಾಯ್ಸನ್ ಇದ್ದು ಕೀ ಮಾತ್ರ ಒಂದು ಕಡೆ ಇಟ್ಟು ನಾನೇ ಇಟ್ಟೆ. ಏನು ಮಾಡು ಇದು ನನ್ನಂದರೆ ನಾನು ಇಲ್ಲದಿರುವಾಗ ಎಲ್ಲಿಯಾದರೂ ಅವಳು ಮಾಡಿಕೊಂಡ್ರೆ, ಅದಕ್ಕೆ ನಾನು ಕೀ ನಾನೇ ಇಟ್ಕೊಂಡೆ ಪಾಯ್ಸನ್ ಇದ್ದು ಮನೆಯಲ್ಲಿ ಇದ್ದೆವು ಎಲ್ಲ ಇದು ಮಾಡಿದ್ದು. ಮತ್ತು ಸ್ವಲ್ಪ ಕೂಲ, ಮತ್ತು ಎರಡು ಮೂರು ದಿವಸ ಪುನಃ ಶುರುವಾಯಿತು ಒಂದೊಂದೇ. ಅಯ್ಯೋ ಅದು ಕೇಳೋದು ಬೇಡ. ಮತ್ತೆ ಆಯಿತು ಆಯಿತು ಹಾಗೆ ಆಯಿತು, ಮತ್ತು ಜೋರು ಜೋರಾಯಿತು. ಕೊನೆಗೆ ಆರ್ಡ್ರು ಬಂತು. ನಾರಾಯಣರಾವ್ ಮತ್ತು ಇವರು ಡಾಕ್ಟರ್ ಸಿದ್ಧಗಂಗಯ್ಯವರನ್ನು ಕರೆದು, ನೋಡಿ ನೀವು ಅವರ ಜನಗಳು, ಶಬ್ದಗಳು ಇದೆ ಅಂತ ಅವರು ಹೇಳಿದ್ದು ನನಗೆ. ನಾನು ಎಲ್ಲಿಯಾದರೂ ಬೆರಳು ತೋರಿಸಿದರೆ ಹುಡಿ ಹುಡಿ ಆದೀತು, ಇನ್ನು ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ಗಂಟೆ ಅದು ನನಗೆ ಸರಿ ನೆನಪಿಲ್ಲ, ಖಾಲಿ ಮಾಡಬೇಕಮ್ಮ ಅಂತ ಅವರು ಬಂದು ಹೇಳಿದರು. ಸರಿ ಆಯಿತು, ಮತ್ತೆ ಇಂತ ಇನ್ನೆಂತ ಮಾಡೋದು ಇಷ್ಟೆಲ್ಲ ಆದ ನಂತರ. ಅಂದರೆ ನನಗೆ ಅಲ್ಲಿ ಆ ಕಡೆ ಈ ಕಡೆ ಹೋಗಲಿಕ್ಕೆ ಮನೆಯಲ್ಲಿ ಇರಲಿಕ್ಕೂ ಹೆದರಿಕೆ, ಇಡೀ ಯಾರೂ ನಮ್ಮನ್ನು ಮಾತಾಡಿಸುವುದಿಲ್ಲ. ಅಂದರೆ ನಾವು ಬರೇ ಒಂದು ಲೋ ಗೌರವದಲ್ಲಿ ಲೋ ಬರುವಾಗ ಎಷ್ಟೊಂದು ಮನಸ್ಸು ನೋಯ್ಬೋದು ನೀವು ಹೇಳಿ.